ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ರೀತಿ ಪೇಪರ್ ಕವರ್ ಬಂದಿರತ್ತೆ. ಸ್ವೀಟ್ ಬಾಕ್ಸು ಅದು ಇದು ಹಾಕಿ ಕೊಟ್ಟಿರ್ತಾರೆ ಯಾರು ಇಲ್ಲಾರು ಏನಾರು ಗಿಫ್ಟ್ ಐಟಮ್ನ ಹಾಕಿ ಕೊಟ್ಟಿರ್ತಾರೆ. ಅದನ್ನು ನಾವು ಹಾಗೆ ಬಿಸಾಡ್ಬಿಡ್ತೀವಿ ಉಪಯೋಗಕ್ಕಿಲ್ಲ ಅಂತ ಹೇಳಿ. ಅದನ್ನು ಹೇಗೆ ನಾವು ರೀಯೂಸ್ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಪೇಪರ್ ಬ್ಯಾಗ್ನ ಹೇಗೆ ಉಪಯೋಗಿಸ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇದನ್ನು ಹೀಗೆ ಓಪನ್ ಮಾಡಿ ಇಟ್ಕೋಬೇಕು. ಈ ಹ್ಯಾಂಡಲ್ಸ್ ಇದೆಯಲ್ಲ, ಅದನ್ನು ನಾವು ಕಟ್ ಮಾಡ್ಕೋಬೇಕು. ಈಗ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಹೀಗೆ ಫೋಲ್ಡ್ ಮಾಡಿಕೊಂಡು ಇಷ್ಟಿಷ್ಟು ಕಟ್ ಮಾಡಿಬಿಡ್ತಾ ಇದ್ದೀನಿ. ಹೀಗೆ ನಂತರ ಇದನ್ನು ಕ್ಲೀನಾಗಿ ಹೀಗೆ ಓಪನ್ ಮಾಡಬೇಕು. ನಂತರ ನಾಲ್ಕು ಸೈಡಲ್ಲೂ ಹೀಗೆ ಓಪನ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿ ಒಂದೇ ಸೈಜ್ನಲ್ಲಿ ತೆಕ್ಕೋಬೇಕು. ನಂತರ ಇದನ್ನು ಹೀಗೆ ಫೋಲ್ಡ್ ಮಾಡಬೇಕು. ಹೀಗೆ ಈ ಕಡೆನೂ ಅಷ್ಟೇ ಫೋಲ್ಡ್ ಮಾಡ್ಕೋತಾ ಇದ್ದೀನಿ.
ಕರೆಕ್ಟಾಗಿ ಹೀಗೆ ಪ್ರೆಸ್ ಮಾಡಿಬಿಟ್ಟು ಫೋಲ್ಡ್ ಮಾಡಿದರೆ ನೀಟಾಗಿ ಕುತ್ಕೊಳ್ಳುತ್ತೆ. ಒಮ್ಮೆ ಇಲ್ಲೂ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈಗ ನಾಲ್ಕು ಸೈಡಲ್ಲೂ ಕರೆಕ್ಟಾಗಿ ಕೂತಿದೆ. ನಂತರ ಹೀಗೆ ಬೇರೆ ಪಾರ್ಸಲ್ ಬಂದಿರೋ ಕಾರ್ಡ್ಬೋರ್ಡ್ ಇರುತ್ತಲ್ಲ, ಅದನ್ನು ಹೀಗೆ ಕಟ್ ಮಾಡಿ ಕರೆಕ್ಟ್ ಸೈಜಿಗೆ ಫಿಟ್ ಮಾಡ್ಕೋಬೇಕು. ನೋಡಿ, ಈಗ ಎಷ್ಟು ನೀಟಾಗಿ ಹೀಗೆ ಬಂದಿದೆ ಅಂತ ಒಂದು ಬಾಕ್ಸ್ ರೆಡಿಯಾಗಿದೆ. ಈ ಬಾಕ್ಸ್ನಲ್ಲಿ ನಾವು ಏನೆಲ್ಲ ಹಾಕಿಡ್ಬೋದು ಅಂತಂದರೆ, ನೋಡಿ, ಪುಟ್ಟ ಪುಟ್ಟ ನ್ಯಾಪ್ಕಿನ್ಸ್ ಇರುತ್ತೆ. ಆ ಪುಟ್ಟ ಪುಟ್ಟ ನ್ಯಾಪ್ಕಿನ್ಸ್ನೆಲ್ಲ ಈ ರೀತಿ ನೀಟಾಗಿ ಜೋಡಿಸಿಟ್ಕೋಬೋದು. ಮಕ್ಕಳ ಬನಿಯನ್ನು ಮತ್ತು ಅಂಡರ್ವೇರು, ಪ್ಯಾಂಟೀಸ್ನೆಲ್ಲ ನಾವು ಈ ರೀತಿಯಲ್ಲಿ ಹಾಕಿಟ್ಕೋಬೋದು. ನೋಡಿ, ಎಷ್ಟು ಸುಲಭವಾಗಿ 1 ರೂಪಾಯಿ ಖರ್ಚು ಸಹ ಇಲ್ಲದೇ ನಾವು ಎಷ್ಟು ಕ್ಲೀನಾದ ಒಂದು ಆರ್ಗನೈಸರ್ನ ಮಾಡ್ಕೋಬೋದಲ್ವ. ನೋಡಿ, ಇದನ್ನು ನಾವು ವಾರ್ಡ್ರೋಬಲ್ಲೆಲ್ಲ ಇಡೋದಕ್ಕೆ ಚೆನ್ನಾಗಿರತ್ತೆ. ಜಾಸ್ತಿ ಹಾಗೆ ನಾವು ಫೋಲ್ಡ್ ಮಾಡಿ ಇಟ್ಕೊಂಡು ಬಂದುಬಿಟ್ರೆ ಹೈಟ್ ಆಗತ್ತೆ, ಇಲ್ಲ ವಿಡ್ತ್ ಜಾಸ್ತಿ ತಗೊಳತ್ತೆ, ನಮಗೆ ಐಟಮ್ಸ್ ಸಹ ವಾರ್ಡ್ರೋಬಲ್ಲಿ ಇಡೋದು ಕಷ್ಟ ಆಗತ್ತೆ. ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ನೋಡಿ ಸ್ಟೋರೇಜ್ಗೂ ಸಹ ಚೆನ್ನಾಗಿರತ್ತೆ. ಇನ್ನು ಇದೇ ಥರ ಮಾಡಿ ಇನ್ನು ಸ್ವಲ್ಪ ದೊಡ್ಡದೆಲ್ಲ ಮಾಡಿ ಇಟ್ಕೊಂಡ್ರೆ ನಮಗೆ ಟವಲ್ಗಳು, ಬನಿಯನ್ನು ಇದೆಲ್ಲ ಇಡೋದಕ್ಕೆ ಆಗತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.